ಮಾರ್ಚ್ ಎಂಟರ ಒಳಗೆ ಎಲ್ಲ ಕುಡಿಯುವ ನೀರಿನ ಕೆರೆಗಳನ್ನು ಭರ್ತಿ ಮಾಡಿಕೊಳ್ಳಬೇಕು.
ಇಲ್ಲಕ್ಕಾಗಿಲ್ಲ. ಮತ್ತು ಸುಮ್ಮನೆ ಪ್ರಾಬ್ಲಮ್ ಏನಾದರೂ ರಿವ್ಯೂ ಆಗಿದ್ದರೆ ಮಾಡಿದ ಪಿ ಡಿ ಒಗಳು ಹೇಳ್ಬೇಕು, ನಿಮ್ಮ ನಿಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನಾದರೂ ಸೆಂಟ್ ಪರ್ಸೆಂಟ್ ಎಲ್ಲವೂ
ತಪ್ಪಿದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಶಾಸಕ ಹಂಪನಗೌಡ ಬಾದರ್ಲಿ ಹೇಳಿದರು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕುಡಿಯುವ ನೀರಿನ ಕೆರೆಗಳನ್ನು ತುಂಬಿಸಿಕೊಳ್ಳುವ ಕುರಿತು ಶಾಸಕರ ಅಧ್ಯಕ್ಷತೆಯಲ್ಲಿ ಸಭೆ ಕರೆಯಲಾಗಿತ್ತು.
ಯಾರು ಫಿಲಪ್ ಆಗ್ಯಾವೋ ಇಲ್ಲೋ, ಬೋರ್ವೆಲ್ಗಳು ವರ್ಕ್ ಮಾಡ್ತಾವೋ ಇಲ್ಲೋ, ಮತ್ತು ಎಕ್ಸಿಸ್ಟಿಂಗ್ ಸ್ಕೀಮ್ಗಳಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅಂಥವು ಏನಾದ್ರು ಡಿಸ್ಕಸ್ ಮಾಡಿ ಡಿಸ್ಕಸ್ ಮಾಡಿ ಅದ್ರ ಬಗ್ಗೆ ಏನು ಮಾಡ್ಬೇಕಂತ ವಿಚಾರಗಳು ಎಕ್ಸಿಕ್ಯೂಟಿವ್ ಆಫೀಸರು, ತಹಸೀಲ್ದಾರರು, P R division, working ಎಲ್ಲರೂ ಕೋಆರ್ಡಿನೇಷನ್ ಮಾಡಿಕೊಂಡು ಬೇಸಿಗೆಯಲ್ಲಿ ನೀರಿನ ಸಮಸ್ಯೆ ಇರಲಾರ್ದಂಗೆ ಮಾಡ್ತಕ್ಕಂಥ ಕೆಲಸ ನಿಮ್ಮೆಲ್ಲರ ಮೇಲೆ ಜವಾಬ್ದಾರಿ.
ಈ ಸಭೆಯಲ್ಲಿ ತಹಶೀಲ್ದಾರ್ ಅರುಣಕುಮಾರ ದೇಸಾಯಿ, ತಾಲೂಕು ಪಂಚಾಯಿತಿ ಇಒ ಚಂದ್ರಶೇಖರ್ ಹಾಗೂ ಪಿಐ ದುರ್ಗಪ್ಪ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಮಾರ್ಚ್ ಮೂವತ್ತೊಂದರವರೆಗೆ ಕಾಲುವೆಗಳಿಗೆ ನೀರು ಸರಬರಾಜು ಮಾಡಲಾಗುತ್ತಿದ್ದು, ಈ ಹಿನ್ನೆಲೆ ಮಾರ್ಚ್ ಎಂಟರ ಒಳಗೆ ಎಲ್ಲ ಕುಡಿಯುವ ಕೆರೆಗಳನ್ನು ಭರ್ತಿ ಮಾಡಿಕೊಳ್ಳಿ. ಪುನಃ ಕಾಲುವೆಗಳಿಗೆ ನೀರು ಬರುವುದು ಜುಲೈ ತಿಂಗಳಲ್ಲಿ. ನೀರು ತುಂಬಿಸಿಕೊಳ್ಳಲು ನಿರ್ಲಕ್ಷ್ಯ ವಹಿಸಿದರೆ ನೀರಿನ ಸಮಸ್ಯೆ ಉಲ್ಬಣಗೊಳ್ಳುತ್ತದೆ.
ಯಾಕಂದ್ರೆ ನಾನು ಮಾರ್ಚ್ ಮೂರನೇ ತಾರೀಕು ಆದ್ರೂ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಬಜೆಟ್ ಸೆಷನ್ ಇರುತ್ತೆ.
ಈ ನಿಟ್ಟಿನಲ್ಲಿ ಎಲ್ಲ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿಯ ಪಿಡಿಒಗಳು ತಮ್ಮ ವ್ಯಾಪ್ತಿಗೆ ಬರುವ ಕೆರೆಗಳಿಗೆ ಕಡ್ಡಾಯವಾಗಿ ನೀರು ತುಂಬಿಸಿಕೊಳ್ಳಬೇಕು.
ಎಲ್ಲರೂ ಬೆಂಗಳೂರಲ್ಲಿ ಇರ್ತೇವೆ. ಹಂಗಾಗಿ ಜವಾಬ್ದಾರಿ ತಹಸೀಲ್ದಾರರು, ಎಕ್ಸಿಕ್ಯೂಟಿವ್ ಆಫೀಸರು, ಇ ಒ ಅವರು ಮತ್ತು ನಗರಸಭೆ ಕಮಿಷನರ್ ಜವಾಬ್ದಾರಿ ತಗೊಂಡು ಈ ಸಂಪೂರ್ಣ ಕುಡಿಯೋ ನೀರಿನ ಸಮಸ್ಯೆ ಇರಲಾರದ ರೀತಿಯಲ್ಲಿ ತಮ್ಮ ಕೆಲಸಗಳನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡಬೇಕು ಎಂಬ ಸೂಚನೆಯನ್ನು ಈ ಸಂದರ್ಭದಲ್ಲಿ ಕೊಡೋಕೆ ಇಚ್ಛೆ ಪಡ್ತೇನೆ.
ಒಂದು ವೇಳೆ ನಿರ್ಲಕ್ಷ್ಯ ವಹಿಸಿ ನೀರಿನ ಸಮಸ್ಯೆ ಉಲ್ಬಣಗೊಂಡರೆ ನಿಮ್ಮನ್ನೇ ಹೊಣೆಗಾರರನ್ನಾಗಿ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಈ ವೇಳೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ತಾಲೂಕು ಪಂಚಾಯಿತಿ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಹೋದ ಹೋದ ವರ್ಷ ಅಚ್ಚ ವರ್ಷ ಭಾಳಷ್ಟು.